Geo stationary launching vehicle ಯಾವುದಿದು?
Chandrayaan.
Geo Chandrayaan three.
ಅದರಲ್ಲಿ ಯಾವ ರಾಕೆಟ್ ಬಳಸ್ತಾರೆ ಚಂದ್ರಯಾನಕ್ಕೆ?
Geo.
Stationary, no, polar satellites launching vehicle.
Masuti ಮಸೂತಿ ಸ್ಕೂಲ್ ಅದು.
ನಂತರ ಬೂಸ್ಟರ್ ಬಳಸ್ತಾರೆ. ಬೂಸ್ಟರ್ ಬಳಸಿ ಅದನ್ನು ಕಳಿಸ್ತಾರೆ. ಹೇಳು.
Good afternoon, uh, everyone. My name is Pooja Chandrakant Hosmani. Uh, I am studying in tenth standard. My school name is uh, S G S G J High School. Um, my science model name is Chandrayaan three. ನಾನು ಚಂದ್ರಯಾನ ತ್ರೀ ಚಂದ್ರಯಾನ ತ್ರೀದ ಉದ್ದೇಶಗಳು, ಸಾಧನೆಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಭಾರ ನಮ್ಮ ಭಾರತ ಒಂದು ಉದಯೋನ್ಮುಖ ರಾಷ್ಟ್ರವಾಗಿದೆ. ಈ ರಾ ನಮ್ಮ ಭಾರತ ಉದಯೋನ್ಮುಖ ರಾಷ್ಟ್ರ ಆಗಿದೆ. ಇದು ನಮ್ಮ ತನ್ನದೇ ಆದ ಒಂದು ಸ್ಥಾನವನ್ನು ಗಿಟ್ಟಿಸಿಕೊಳ್ಳಲು ಈ ತನ್ನದೇ ಆದ ಗಿಟ್ಟಿಸಿಕೊಳ್ಳಲು ತಾಂತ್ರಿಕವಾಗಿ ಸಾಧನೆಗಳನ್ನು ಮತ್ತು ಬಾಹ್ಯಾಕಾಶ ಪ್ರಗತಿಯನ್ನು ತೋರಿಸಲು ತುಂಬ ಪ್ರಯತ್ನಿಸುತ್ತಿದೆ. ಹಾಗಾಗಿ ನಮ್ಮ ಭಾರತ ದೇಶದ ಯಶಸ್ವಿಯನ್ನು ಕಾಣಲು ಈ ನಮ್ಮ ಚಂದ್ರಯಾನ ತುಂಬಾ ನಮಗೆ ಸಹಾಯ ಮಾಡಿದೆ. ನಮ್ಮ ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ, ಮುಂದುವರಿಯುತ್ತಿರುವ ರಾಷ್ಟ್ರ ಅಂತ ಹೇಳಿ ಹೇಳಿ ಎಲ್ಲರೂ ಹಾಗೆ ಹೇಳತ್ತಿದ್ರು. ಆಮೇಲೆ ಈ ನಮ್ಮ ಚಂದ್ರಯಾನ ತ್ರೀ ಒಂದು ನಮಗೆ ಅಭಿವೃದ್ಧಿ ಹೊರ ಅಭಿವೃದ್ಧಿ ಹೊಂದಿ ಹೊರಹೊಮ್ಮುತ್ತಿರುವ ರಾಷ್ಟ್ರ ಎಂದು ನಮಗೆ ಹೇಳಿಕೊಟ್ಟೈತಿ ಈ ನಮ್ಮ ಚಂದ್ರಯಾನ ತ್ರೀ. ನಮ್ಮ ಚಂದ್ರಯಾನ ತ್ರೀ, ಚಂದ್ರಯಾನ ಟೂನು ನಾವು ಮೇಲೆ ಕಳಿಸಿದ್ವಿ. ಹಾಗಾಗಿ ಅದರಲ್ಲಿ ಒಂದು ಲೋಪಗಳಾಗಿವೆ. ಅಲ್ಲಿ ಅಲ್ಲಿ ನಮ್ಮ ಚಂದ್ರಯಾನ ಹೋಗುವಾಗ ಯಾವ ಸಂದರ್ಭ ಹೋಗುವ ಸಂದರ್ಭದಲ್ಲಿ ಕ್ಷುದ್ರ ಗ್ರಹಗಳು ಅಪ್ಪಳಿಸಿ ನಮ್ಮ ಚಂದ್ರಯಾನ ಟೂ ವಿಫಲವಾಯಿತು. ಆ ಚಂದ್ರಯಾನ ಟೂರಲ್ಲಿ ಏನೇನು ವಿಫಲ ಆಗ್ಯಾವ ಅಂತ ಹೇಳ್ಕೊಟ್ಬಿಟ್ಟು ನಾವು ಚಂದ್ರಯಾನ ತ್ರೀಯನ್ನು ನಾವು ಅಲ್ಲಿ ಯಾವ್ಯಾವ ಲೋಪ ಆಗ್ಯಾವು ಅನ್ನೋದನ್ನು ಕಂಡು ಹಿಡ್ಕೊಂಡು ನಮ್ಮ ಚಂದ್ರಯಾನ ಒಂದು ಒಂದು ಗೆಲುವು ಒಂದು ಗೆಲುವು ನಾ ಗೆದ್ದಿದ್ದೇನೆ ಮಾತ್ರ ಅಂತ ತೋರಿಸಿಕೊಡುತ್ತದೆ, ಆದರೆ ಸೋಲು ನೂರು ಪಾಠಗಳನ್ನು ಕಲಿಸಿಕೊಡುತ್ತದೆ ಅಂದ ಹಾಗೆ ನಮ್ಮ ಚಂದ್ರಯಾನ ಟೂ ನಮಗೆ ಸಾವಿರಾರು ಪಾಠಗಳನ್ನು ಕಲಿಸಿಕೊಟ್ಟಿದ್ದು. ಹಾಗಾಗಿ ನಮ್ಮ ಚಂದ್ರಯಾನ ಟೂ ಅಲ್ಲಿ ನಾವು ಮಾಡಿದ ಲೋಪಗಳನ್ನು, ಮಾಡಿದ ತಪ್ಪುಗಳನ್ನು ನಾವು ತಿದ್ದುಕೊಂಡು ನಮ್ಮ ಚಂದ್ರಯಾನ ತ್ರೀಯನ್ನು ನಾವು ಉಡಾವಣೆ ಮಾಡಿದ್ದೇವೆ. ನಮ್ಮ ಚಂದ್ರಯಾನ ತ್ರೀಯನ್ನು ನಾವು ಹೇಗೆ ಅದರೊಳಗಿರೋ ಮಾಡಲು ಮೃದುವಾಗಿ ಮತ್ತು ಸುರಕ್ಷಿತವಾಗಿ ನಾವು ಚಂದ್ರ ಚಂದ್ರನ ಮೇಲೆ ಇದನ್ನು ಲಾಂಚ್ ಮಾಡಬೇಕು. ಅಂದರೆ ಅಲ್ಲಿ ಹೋಗಿಂದ ಇದನ್ನು ರೋವರನ್ನು ನಾವು ಸ್ಟಾರ್ಟ್ ಮಾಡಬೇಕು, ಚಾಲೂ ಮಾಡಬೇಕು. ನಮ್ಮ ನಮ್ಮ ಆಮೇಲೆ ವೈಜ್ಞಾನಿಕ ಪ್ರಕ್ರಿಯೆಗಳನ್ನು ನಾವು ಅಲ್ಲಿ ಚ ಪ್ರಯೋಗಗಳನ್ನು ನಾವು ಮಾಡಬೇಕು. ಹಾಗಾಗಿ ಈ ಚಂದ್ರಯಾನ ಮೂರು ಈ ಚಂದ್ರಯಾನ ಮೂರನ್ನು ನಮ್ಮ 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 ನಾವು ನಮ್ಮ ಭಾರತ ದೇಶದ ಹೆಮ್ಮೆ ಇದು. ಚಂದ್ರಯಾನ ಟೂ ನಮ್ಮದು ವಿಫಲ ಆಗಿದೆ. ಹಾಗೆಯೇ U S A, Russia, China ಇವುಗಳನ್ನು ಸಾಫ್ಟ್ ಲ್ಯಾಂಡಿಂಗ್ ಮಾಡಲು ಸಾಕಷ್ಟು ಪ್ರಯತ್ನ ಪಟ್ಟಿವೆ. ಇವು ಸಾ ಪ್ರಯತ್ನ ಪಟ್ಟಲು ಅವರು ಅವು ಅವುಗಳಿಗೆ ವಿಫಲವಾಗಿದೆ. ಅವು ಕಾಲಿಟ್ಟವು ಕಾಲಿಟ್ಟವು. ಆದರೆ ನಮ್ಮ ಭಾರತ ದೇಶ, ನಮ್ಮ ಭಾರತ ದಕ್ಷಿಣ ಧ್ರುವದ ಮೇಲೆ ಇಳಿದು ಮೊಟ್ಟ ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲ ಸಾಧನೆ, ಮೊಟ್ಟ ಮೊದಲಾಗಿ ದಕ್ಷಿಣ ಧ್ರುವದಲ್ಲಿ ಇಳಿದ ದೇಶ ದೇಶ ಚಂದ್ರಯಾನ ಅಂದರೆ ತಪ್ಪಲಾಗಲಾರದು. ಮತ್ತು ಸಹ ನಮ್ಮ ಭಾರತೀಯ ಹೆಮ್ಮೆ ಈ ನಮ್ಮ ಚಂದ್ರಯಾ ಚಂದ್ರಯಾನ ಮೂರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ನಮ್ಮ ಚಂದ್ರಯಾನ ಲ್ಯಾಂಡಿಗೆ ವಿಕ್ರಮ್ ಅಂತಲೂ ಕರೆಯುತ್ತಾರೆ. ಈ ನಮ್ಮ ಚಂದ್ರಯಾನ ರೋವರ್ ಇದೆಯಲ್ಲ, ಅದಕ್ಕೆ ಪ್ರಜ್ಞಾನ್ ಅಂತ ಕರೆಯುತ್ತಾರೆ. ಮತ್ತು ಈ ಚಂದ್ರಯಾನ ಟೂ ವಿಫಲವಾಯ್ತಲ್ಲ, ಆ ಸ್ಥಳವನ್ನು ತಿರ ಬಿದ್ದ ಸ್ಥಳವನ್ನು ತಿರಂಗ ಅಂತ ಕರೆಯುತ್ತಾರೆ. ನಮ್ಮ ಚಂದ್ರಯಾನ ತ್ರೀ ಬಿದ್ದ ಸ್ಥಳವನ್ನು, ಆ ಸ್ಥಳವನ್ನು, ಇಳಿದ ಸ್ಥಳವನ್ನು ಇಳಿದ ಸ್ಥಳವನ್ನು ನಾವು ಶಿವಶಕ್ತಿ ಎಂದು ಕರೆಯುತ್ತಾರೆ. ಹಾಗೆಯೇ ನಮ್ಮ ಚಂದ್ರಯಾನ ತ್ರೀ ಯಶಸ್ವಿಯಾಗಿದೆ. ಯಶಸ್ವಿ ಯಶಸ್ವಿಯಾಗಿದ್ದಕ್ಕೆ ನಮ್ಮ ರಾಷ್ಟ್ರೀಯ ಪ್ರಧಾನ ಪ್ರಧಾನಿಯಾದಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಾ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆ ಎಂದು ಆಗಸ್ಟ್ ಇಪ್ಪತ್ತ್ಮೂರರಂದು ಘೋಷಿಸಲಾಗಿದೆ. ಈ ನಮ್ಮ ಭಾರತ ದೇಶ ನಮ್ಮ ನಮಗೆ ನಮ್ಮ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಒಂದು ಪ್ರಯತ್ನದಿಂದ ನಮಗೊಂದು ಉಡುಗೊರೆಯ ಕಾಣಿಕೆ, ಹಾಗಾಗಿ ನಮಗೆ ಒಂದು ಹೆಮ್ಮೆಯ ವಿಷಯ ಎಂದು ಹೇಳಿಕೊಳ್ಳಲು ಈ ನಮ್ಮ ಭಾರ ಚಂದ್ರಯಾನ ತ್ರೀ ನಮಗೆ ಉಪಯೋಗ ಮಾಡಿಕೊಟ್ಟಿದೆ. ಮತ್ತು ಈ ಚಂದ್ರಯಾನ ಯಾವ ಯಾವ ಸ್ಥಳದಲ್ಲಿ ನಿಂತು ಉಡಾವಣೆ ಮಾಡಿದ್ದಾರೆ ಅಂದರೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿ ನಮ್ಮ ಚಂದ್ರಯಾನವನ್ನು ಉಡಾವಣೆ ಮಾಡಲಾಗಿದೆ. ಹಾಗೂ ಈ ಭಾರತೀಯ ಸಂ ಇಸ್ರೋ ಸಂಸ್ಥೆ ಅಂದರೆ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ, ಇಸ್ರೋ ಫುಲ್ ಫಾರ್ಮ್ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ. ಈ ಸಂಸ್ಥೆ ನಡೆಸಿದ ಈ ಸಂಸ್ಥೆ ನಡೆಸಿದ್ದು ಚಂದ್ರಯಾನ ತ್ರೀ ಯಶಸ್ವಿಯಾದ ಚಂದ್ರಯಾನವಾಗಿದೆ. ಈ ಚಂದ್ರಯಾನವನ್ನು ಸತೀಶ್ ಧವನ್ ಕೇಂದ್ರದಿಂದ ಉಡಾವಣೆ ಮಾಡಲಾಯಿತು. ಈ ದ ಈ ಈ the
ISRO long form
ISRO long form ಭಾರತೀಯ ಬಾಹ್ಯಾಕಾಶ.
English
English, ನಾವು ಕನ್ನಡ medium.
ISRO, Indian Space Research Organisation. ISRO, Indian Space Research Organisation.
space ಆಮೇಲೆ
Chandrayaan ಎರಡರಲ್ಲಿ ವಿಫಲವಾಗಲಿಕ್ಕೆ ಕಾರಣ ಸಾಫ್ಟ್ ಲ್ಯಾಂಡಿಂಗ್ ಮಾಡಲಿಕ್ಕೆ ಆಗಲಿಲ್ಲ.